ನೀನು ಯಾವಾಗ ನೋಡಿದ್ರು ಏನಾದ್ರು ಅಂತ ಹುಡುಕ್ತಾನೆ ಇರ್ತೀಯ. ಸಾಕಾಗೋಗಿದೆ ನಿನ್ ಫ್ರೆಂಡ್ಶಿಪ್ ನನ್ಗೆ.
ಏನಾಯ್ತು ಐಶು?
ಅಮ್ಮ, ನಾನು ಯಾವ ಕೆಲಸ ಮಾಡಿದ್ರು ಅವಳು ಏನಾದ್ರು ಅಂತ ಹುಡುಕ್ತಾನೆ ಇರ್ತಾಳಮ್ಮ.
ಹೊಗಳೋದಿಕ್ ಸಾವಿರ ಜನ ಸಿಗ್ತಾರೆ, ಬೈದು ಬುದ್ಧಿ ಹೇಳೋಕೆ ಕೆಲವರಷ್ಟೇ ಸಿಗ್ತಾರೆ. ನೀನ್ ಒಳ್ಳೇದನ್ನ ಬಯಸ್ತಾ ಇರ್ತಾರೆ, ಅಂಥವ್ರನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ಸಜ್ಜನರ ಸಂಘ ಮಾಡಿದ್ರೆ ಒಳ್ಳೆ ರೀತಿ ಬದುಕ್ತೀಯ. ಸಹವಾಸ ಮಾಡಿ ಸನ್ಯಾಸಿ ಕೆಟ್ಟ ಅನ್ನಂಗೆ ಎಂಥವ್ರು ಅಂದ್ರೆ ಅಂಥವ್ರ ಫ್ರೆಂಡ್ಶಿಪ್ ಮಾಡಿದ್ರೆ ನೀನು ಹಾಳಾಗ್ತೀಯ. ಅವಳು ನಿನ್ ಒಳ್ಳೇದನ್ನ ಬಯಸ್ತಿದ್ದಾಳೆ ಅಂತ ಸ್ನೇಹನ ಬಿಟ್ಕೊಡ್ಬೇಡ. ನೀನು ಕೂಡ ಕೆಲವು ಸಾರಿ ತಪ್ಪು ಮಾಡ್ತೀಯ, ಮಾಡೋ ತಪ್ಪನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಲ್ತ್ಕೊ. ನಾವು ತಪ್ಪೇ ಮಾಡಲ್ಲ ಅನ್ನೋದಕ್ಕೆ ನಾವು ದೇವರಲ್ಲ, ನಮ್ಮಿಂದಾನು ತಪ್ಪಾಗುತ್ತೆ. ಅದಕ್ಕೆ ಕ್ಷಮೆ ಕೇಳ್ಬೇಕು. ನೀನು ತಪ್ಪನ್ನ ಒಂದ್ಸಾರಿ ಒಪ್ಕೊಂಡು ನೋಡು. ಅಂತ ಫ್ರೆಂಡ್ಶಿಪ್ ಯಾವತ್ತೂ ಕಳ್ಕೊಬೇಡ. ತುಂಬಾ ಅಪರೂಪದಲ್ಲೇ ಅಪರೂಪ ಅಂತ ಫ್ರೆಂಡ್ಶಿಪ್. ಯಾವತ್ತೂ ಲೈಫ್ ಲಾಂಗ್ ಇರ್ತಾರ ಅವ್ರು ನಿಮ್ ಜೊತೆನಲ್ಲಿ. ತಪ್ಪನ್ ತಿದ್ಕೊಂಡು ಹೋಗೋದೇ ಒಳ್ಳೆ ಗುಣ. ಫೋನ್ ಮಾಡಿ ಸಾರಿ ಕೇಳು. ಫ್ರೆಂಡ್ಶಿಪ್ ಕಳ್ಕೊಳ್ಳೋದು ತುಂಬಾ ಸುಲಭ, ಅಂತ ಫ್ರೆಂಡ್ಶಿಪ್ ಪಡ್ಕೊಳ್ಳೋದು ತುಂಬಾನೇ ಕಷ್ಟ.
ಹಲೋ, ಸಾರಿ ಕಣೆ, ನನ್ನ ತಪ್ಪಾಗಿದೆ, ಕ್ಷಮಿಸು.